ಹೊರ್ಮುಜ್ ಜಲಸಂಧಿ ಬಂದ್ಗೆ ಇರಾನ್ ಸಂಸತ್ ಅಸ್ತು ಅಂತ ಹೇಳಿದೆ. ಇರಾನ್ನ ಸಂಸತ್ನಲ್ಲಿ ಹುರ್ಮುಜ್ ಜಲಸಂಧಿಯನ್ನ ಮುಚ್ಚೋದಕ್ಕೆ ಅನುಮತಿ ಸಿಕ್ಕಿದೆ. ಇರಾನ್ನ ಸರ್ವೋಚ್ಚ ರಾಷ್ಟ್ರೀಯ ಭದ್ರತಾ ಮಂಡಳಿ ನಿರ್ಧಾರ ಬಾಕಿ ಇದೆ. ರಾಷ್ಟ್ರೀಯ ಭದ್ರತಾ ಮಂಡಳಿ ತನ್ನ ನಿರ್ಧಾರವನ್ನ ತಿಳಿಸುವಂಥದ್ದು ಬಾಕಿ ಇದೆ. ಏಷ್ಯಾ ರಾಷ್ಟ್ರಗಳಲ್ಲಿ ತೈಲ ಬೆಲೆ ದಿಢೀರ್ ಗಗನಕ್ಕೇರುವಂತಹ ಆತಂಕ ಇದೆ. ಭಾರತದಲ್ಲಿ ತೈಲ ದರ 30% ರಿಂದ 50% ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಅಕಸ್ಮಾತ್ ಏನಾದರೂ ಈ ಒಂದು ಜಲಮಾರ್ಗ ಬಂದಾಯಿತು ಅಂತಂದ್ರೆ ಭಾರತದಲ್ಲೂ ಕೂಡ 30% ರಿಂದ 50% ಪೆಟ್ರೋಲ್ ಹಾಗೆ ಡೀಸೆಲ್ ದರ ಏರಿಕೆಯಾಗುವ ಸಾಧ್ಯತೆ ಇದೆ. ಜಗತ್ತಿನ 20% ತೈಲ ಇದೇ ಮಾರ್ಗದಲ್ಲಿ ಪೂರೈಕೆ ಆಗುತ್ತೆ. 20% ರಿಂದ 25% ಹಡಗುಗಳು ಈ ಮಾರ್ಗವಾಗಿ ಸಾಗುತ್ತೆ. ಹುರ್ಮುಜ್ ಜಲಸಂಧಿ ಮುಚ್ಚಿದ್ರೆ ತೈಲ ಪೂರೈಕೆ ಅಯೋಮಯ ಆಗುತ್ತೆ. ಜಾಗತಿಕ ತೈಲ ಪೂರೈಕೆ ಮೇಲೆ ಗಂಭೀರವಾದಂಥ ಪರಿಣಾಮ ಬೀರುತ್ತೆ. ಪರ್ಷಿಯನ್ ಕೊಲ್ಲಿ, ಒಮನ್ ಕೊಲ್ಲಿಯನ್ನ ಸಂಪರ್ಕಿಸುವಂತ ಜಲಸಂಧಿ ಇದು. ಈ ಒಂದು ಜಲಮಾರ್ಗವನ್ನ ಬಂದ್ ಮಾಡಿದ್ದೇ ಆದಲ್ಲಿ ಏಷ್ಯಾ ರಾಷ್ಟ್ರಗಳಿಗೆ ಪ್ರಮುಖವಾಗಿ ಹೊಡೆತ ಬೀಳುತ್ತೆ. ಭಾರತಕ್ಕೂ ಕೂಡ ಇದರ ಹೊಡೆತ ಬೀಳುತ್ತೆ. ಭಾರತದಲ್ಲೂ ಕೂಡ 30% ರಿಂದ 50% ಪೆಟ್ರೋಲ್ ಹಾಗೆ ಡೀಸೆಲ್ ದರ ಏರಿಕೆಯಾಗುವಂತಹ ಸಾಧ್ಯತೆ ಇರುವಂಥದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇರಾನ್ನ ಸಂಸತ್ನಲ್ಲಿ ಚರ್ಚೆ ಆಗಿದೆ. ಇರಾನ್ನ ಸಂಸತ್ ಇದಕ್ಕೆ ಅಸ್ತು ಅಂತ ಹೇಳಿರುವಂಥದ್ದು, ಜಲಸಂಧಿಯನ್ನ ಬಂದ್ ಮಾಡೋದಕ್ಕೆ ಅಥವಾ ಇಲ್ಲಿಂದ ಯಾವುದೇ ರೀತಿಯಾದಂಥ ಎಕ್ಸ್ಪೋರ್ಟ್ ಮಾಡದೇ ಇರೋದಕ್ಕೆ ಇರಾನ್ ಸಂಸತ್ ಒಪ್ಪಿಗೆಯನ್ನ ಸೂಚಿಸಿದೆ. ಇರಾನ್ನ ಸರ್ವೋಚ್ಚ ರಾಷ್ಟ್ರೀಯ ಭದ್ರತಾ ಮಂಡಳಿ ತನ್ನ ನಿರ್ಧಾರವನ್ನ ತಿಳಿಸುವಂಥದ್ದು ಬಾಕಿ ಇದೆ. ಭದ್ರತಾ ಮಂಡಳಿ ಕೂಡ ಹೌದು, ಇಲ್ಲಿನ ಒಂದು ಜಲಮಾರ್ಗವನ್ನ ಬಂದ್ ಮಾಡೋಣ ಅಂತ ಹೇಳ್ತು ಅಂತಂದ್ರೆ ಜಗತ್ತಿಗೆ ಪೂರೈಕೆಯಾಗುವಂತ 20% ರಿಂದ 25% ತೈಲ ಏನಿದೆ ಆ ಒಂದು ತೈಲ ಎಲ್ಲವೂ ಕೂಡ ಬಂದಾಗುತ್ತೆ. ಬಂದಾದಲ್ಲಿ ಭಾರಿ ಪ್ರಮಾಣದ ಹೊಡೆತ ಬೀಳುತ್ತೆ.